Welcome back to our channel. ನಾನು ನಿಮ್ಮ ಮನೆ ಮಗಳು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೇನ್ರಿ. ಬರ್ರಿ, ಇವತ್ತು ನಾನು ಕಡೆ ಶುಕ್ರವಾರ ಸಂಪತ್ ಶುಕ್ರವಾರನ ಯಾವ ಥರ ಮಾಡಿದೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟು ಮಾಡಿರಿ. ನೀವು ಲೈಕು ಕಮೆಂಟು ಮಾಡೋದ್ರಿಂದ ನನಗೆ ವಿಡಿಯೋ ಮಾಡೋಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಬರ್ರಿ, ಮುಂದೆ ಯಾವ ಥರ ಮಾಡೀನಿ ಏನು ಅಂತ ನೋಡ್ಕೊಂಬರೋಣ. ನಾನು ಇದನ್ನ ವಿಡಿಯೋ ಹಾಕ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು ರೀ. ಯಾಕಂದ್ರೆ ಸ್ವಲ್ಪ ಬೇರೆ ಬೇರೆ ಕೆಲಸ ಇತ್ತು, ಹಂಗಾಗಿ ವಿಡಿಯೋ ಮಾಡ್ಕೊಂಡಿದ್ದೆ, ಎಡಿಟು ಮಾಡಿ ನನಗೆ ವಾಯ್ಸ್ ಕೊಡೋಕೆ ಟೈಮ್ ಇದ್ದಿಲ್ಲ, ಹಂಗಾಗಿ ಲೇಟ್ ಆಯ್ತು ರೀ.
ತೇಜದ ಊಟ ಮಾಡೋರು ಮಿತ್ರ ಪಾರ್ವತ ಮದವದೆ ಮಂಗಳಾರುತಿ ಬೆಳಗಿರೆ ಶಿವಲಿಂಗ ಗಣಪತಿ ತೇಜದ ಮಂಗಳಾರುತಿ ಬೆಳಗಿರೆ ಶಿವಯದ ಊಟ ಮಾಡೋರು ಎಂಬ ಪಾರ್ವತ ಮದವದೆ ಮಂಗಳಾರುತಿ ಬೆಳಗಿರೆ ಶಿವಲಿಂಗ ಗಣಪತಿ ತೇಜದ.
ಬನ್ನಿ ನೋಡ್ಕೊಂಬರೋಣ. ನೋಡ್ರಿ, ಎಲ್ಲ ಮಂಗಳಾರತಿ ಎಲ್ಲ ಮುಗೀತು. ಇನ್ನು ಮುತ್ತೈದೆಯರಿಗೆ ನಾನು ಉಡಿ ತುಂಬ್ತೀನಿ, ನೋಡ್ಕೊಂಬರೋಣ. ನೋಡ್ರಿ, ಈ ಥರ ನಮ್ಮ ಸೈಡ್ ಅಂತೂ ನಾವು ಇದೇ ಥರ ಮಾಡ್ತೀವಿ ರೀ. ನಿಮ್ಮ ಸೈಡ್ ಹೆಂಗೆ ಮಾಡ್ತೀರಿ ಅಂತ ನನಗೆ ಗೊತ್ತಿಲ್ಲ ರೀ. ನಾನು ನೋಡಿದ್ದೀನಿ ರೀ, ಕೆಲವೊಬ್ಬರು ನಿಮ್ಮದೆಲ್ಲ ಸ್ವಲ್ಪ ಚೇಂಜ್ ಇರುತ್ತೆ, ನಮ್ಮ ಕಡೆ ಸ್ವಲ್ಪ ಚೇಂಜ್ ಇರುತ್ತೆ ರೀ. ಹಾಗಾಗಿ ನಾನು ಐದು ಮಂದಿಗೆ ಮುತ್ತೈದೆಯರಿಗೆ ಹೇಳಿದ್ದೀನಿ ರೀ. ಇಬ್ಬರು ಬಾಲ್ ಮುತ್ತೈದೆಯರು, ನಾಲ್ಕು ಜನ ದೊಡ್ಡವ್ರಿಗೆ ಹೇಳಿದ್ದೀನಿ ರೀ ನಾನು. ಹಾಗಾಗಿ ನಾನು ಆರು ಜನ ಆದ್ರೆ ಆರು ಜನಕ್ಕೂ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ರೀ. ಮೊದ್ಲು ಬಳೆ, ಹೂವು, ಅರಿಶಿನ, ಕುಂಕುಮ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ರೀ ಮುತ್ತೈದೆಯರಿಗಂತ ಉಡಿ ಸಾಮಾನು ಎಲ್ಲ. ಹಂಗಾಗಿ ನಾನು ಮಾಡಾತ್ತೀನಿ ನೋಡಿರಿ. ಮಾಡೋದು ಸ್ವಲ್ಪ ಲೇಟನ ಆಗಿಬಿಡುತ್ತೆ, ನಾನು ಒಬ್ಬಾಕೆ ರೀ, ಎಲ್ಲ ಮಾಡ್ಕೋಬೇಕು. ಹಂಗಾಗಿ ಸ್ವಲ್ಪ ಆಲೇ ನಾನು ಪೂ ಇದೆಲ್ಲ ಮಾಡ್ಕೋಬೇಕಾರೆ ಎರಡೂವರೆ ಗಂಟೆ ಮೇಲೆ ಆಗಿತ್ತು ರೀ. ಯಾಕೆ ಎಲ್ಲ ಅಡುಗೆನೂ ರೆಡಿ ಆಗಬೇಕಲ್ರಿ, ನಾನು ಒಬ್ಬಾಕಿನ ಇರೋದು, ಯಾಕೆ ಎಲ್ಲ ಕೆಲಸ ನಾನು ಒಬ್ಬಾಕಿನ ಮಾಡ್ಕೋಬೇಕು. ಹಂಗಾಗಿ ಎರಡೂವರೆ ಗಂಟೆ ಮೇಲೇನ ಆಗಿತ್ತು ರೀ. ಲಾಸ್ಟ್ನೇ ವಾರ ಅಲ್ರಿ, ಸ್ವಲ್ಪ ಲೇಟ್ ಆಗತೈತಿ. ಪ್ರತಿ ಶುಕ್ರವಾರ ಏನಿರುತ್ತೆ, ನಾ ಎದ್ದ ತಕ್ಷಣ ಬೆಳಗ್ಗೆನ ಲಕ್ಷ್ಮಿನ ಕೂರ್ಸಿರ್ತೀನಿ ರೀ. ಕಡೆ ವಾರ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ ರೀ, ಎಲ್ಲ ಅಡುಗೆ ಆಗಬೇಕಲ್ಲ, ಹಂಗಾಗಿ ಲೇಟ್ ಆಗುತ್ತೆ ರೀ. ನೋಡಿರಿ, ನಾನು ಕರ್ಜಿಕಾಯಿ, ಜಾಮೂನು, ಶೇಂಗಾ ಹೋಳ್ಗೆ, ರವೆ ಉಂಡೆ ಎಲ್ಲ ಹಿಂದಿನ ದಿವಸನ ಮಾಡಿ ಇಟ್ಕೊಂಡಿದ್ದೀನಿ ರೀ ನಾನು. ಅಂದ್ರೆ ಅವತ್ತು ಅನುಕೂಲ ಆಗಿಬಿಡ್ತೈತೆ ನನಗೆ. ಯಾಕಂದ್ರೆ ಒಬ್ಬಟ್ಟು ನಮ್ಮ ಕಡೆ ಹೋಳ್ಗೆ ಅಂತಾರೆ, ಕೆಲವೊಂದು ಕಡೆ ಒಬ್ಬಟ್ಟು ಅಂತಾರೆ. ಹೋಳ್ಗೆ ಹುಗ್ಗಿ ಎಲ್ಲ ಮಾಡೋದು ಅವತ್ತೇ ಇರುತ್ತಲ್ಲ ರೀ. ಹಾಗಾಗಿ ಜಾಮೂನು, ಕರ್ಜಿಕಾಯಿ, ಶೇಂಗಾ ಹೋಳ್ಗೆ, ರವೆ ಉಂಡೆ, ಚಕ್ಲಿ ನಾನು ಹಿಂದಿನ ದಿವಸನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈ ಥರ ಐತೆ ನೋಡಿರಿ. ನಾನು ಇವಾಗ ಆಗಲೇ ಹತ್ತು ವರ್ಷ ಮೇಲೆ ಆಯ್ತು ರೀ ಪೂಜೆ ಮಾಡೋಕೆ. ನನಗಂತೂ ಪೂಜೆ ಮಾಡ್ದಾಗಿಂದ ಒಳ್ಳೇದಾಗೈತೆ ರೀ.
ಯಾಕಂದ್ರೆ ಕೆಲವೊಬ್ರು ಹೇಳ್ತಾರೆ ಹಿಂಗೆ ಹಂಗೆ ಒಬ್ಬೊಬ್ರು ತೊಂದರೆ ಆಗುತ್ತೆ ಅಂತ. ನನಗಂತೂ ಏನಾಗಿಲ್ಲ ರೀ. ವರ್ಷಕ್ಕೆ ಇಷ್ಟು ನಾ ಪೂಜೆ ಮಾಡ್ಕೊತ ಬಂದಾಗೆಲ್ಲ ನನಗೆ ಒಳ್ಳೇದಾಗೈತೆ ರೀ. ಕೆಲವೊಬ್ರು ಇಲ್ಲ ನಮ್ಮ ಕಡೆ ಪದ್ಧತಿ ಇಲ್ಲ, ನಾವು ಮಾಡೋಂಗಿಲ್ಲ, ನಾವು ಮನ್ಯಾಗ ಹಚ್ಚಿ ಬಂದಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಮ್ಗಂತೂ ಆ ಥರ ಆಗಿಲ್ಲ ರೀ. ಈಗ ನೋಡಿರಿ ಮುತ್ತೈದೆಯರಿಗೆಲ್ಲ ನಾನು ಉಡಿ ತುಂಬಿ ಬಳೆ ಹಾಕಕತ್ತೀನಿ ರೀ. ಯಾಕಂದ್ರೆ ನಾನು ಬಳೆ ಎಲ್ಲರಿಗೂ ದೊಡ್ಡ ಸೈಜ ತಂದು ಬಿಟ್ಟಿರ್ತೀನಿ ರೀ. ಅದನ್ನು ಕಾಮಿಡಿ ಮಾಡಾತಿದ್ರಿ ಎಲ್ಲರೂ, ನಾನು ಸೌಂಡು ಮ್ಯೂಟ್ ಮಾಡಿದ್ದೀನಿ ರೀ ಅದನ್ನು. ಯಾಕಂದರೆ ಈಗ ಒಬ್ಬರು ದೊಡ್ಡ ಸೈಜ್ ಇರ್ತೆ ರೀ, ಒಬ್ರದ್ದು ಸಣ್ಣ ಸೈಜ್ ಇರುತ್ತೆ. ಹಾಕೋ ಮುಂದಾಗ ಬಳೆ ಏನೂ ಹಾಕ್ಬಾರ್ದು ನೋಡಿರಿ. ಹಂಗಾಗಿ ಎಲ್ಲರಿಗೂ ಒಂದೇ ಸೈಜ ನಾನು ದೊಡ್ಡ ತಂದು ಬಿಟ್ಟಿದ್ದೀನಿ ರೀ ಬಳೆನ. ನೋಡಿರಿ ಈಗೆಲ್ಲ ಅವ್ರಿಗೆ ಉಡಿ ತುಂಬೋದು ನಾನು ನೀಟಾಗಿ ಒಬ್ಬೊಬ್ರಿಗೆ ಮಾಡ್ಕೋತಾ ಬರತ್ತೀನಿ ರೀ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೋತೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ವಿಡಿಯೋ ಹಾಕೋದ ಲೇಟ ಆಗಿಬಿಡುತ್ತೆ ರೀ. ಯಾಕಂದ್ರೆ ವಿಡಿಯೋ ಮಾಡ್ಕೊಂಡೇನಿ ರೀ, ಅದಕ್ಕೆ ಎಡಿಟ್ ಮಾಡಿ ವಾಯ್ಸ್ ಕೊಡೋಕೆ ಟೈಮ್ ಇರಲಿಲ್ಲ ರೀ. ಹಿಂಗಾಗಿ ಎಲ್ಲ ಕೆಲಸ ನಾನು ಒಬ್ಬಾಕಿನ ರೀ, ಮಕ್ಕಳದೆಲ್ಲ ಸಾಲಿದು ನೋಡ್ಕೋಬೇಕು, ಅವ್ರ ಬಾಕ್ಸದ್ದು ನೋಡ್ಕೋಬೇಕು, ಹಂಗೆ ಮತ್ತು ಬೇರೆ ಬೇರೆ ಕೆಲಸ ಇರುತ್ತಲ್ಲ ರೀ. ಹಂಗಾಗಿ ನಾನು ಹಂಗೆ ಸ್ವಲ್ಪ ನಾನು ಸೀರೆ ಪಿಕೋ ಪಾಲು ಎಲ್ಲ ಮಾಡ್ತಿರ್ತೀನಿ ಅಲ್ರಿ. ಹಂಗಾಗಿ ಆ ಕೆಲಸದ ಜೊತೆಗೆ ಇದು, ಹಿಂಗಾಗಿ ನನಗೆ ಸ್ವಲ್ಪ ವಿಡಿಯೋ ಬಿಡೋದು ಲೇಟ್ ಆಯ್ತು ರೀ. ಕ್ಷಮೆ ಇರಲಿ. ನಾನು ಯಾವಾಗಲೂ ಅವತ್ತಿನ ವಿಡಿಯೋ ಅವತ್ತನ ಮರುದಿವ್ಸ ಬೆಳಗ್ಗೆ ಬಿಟ್ಬಿಡ್ತಿದ್ದೀನಿ ರೀ. ಇದು ಸರಿ ಸ್ವಲ್ಪ ಲೇಟ್ ಆಯ್ತು ರೀ ನಾನು ವಿಡಿಯೋ ಹಾಕೋದು. ಈಗ ಎಷ್ಟಕ್ಕೊಂದು ದಿವಸ ಆಯ್ತು ರೀ ವಿಡಿಯೋನ ಹಾಕಿಲ್ಲ ನಾನು, ಇವತ್ತು ಹಾಕತ್ತೀನಿ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಯಾಕಂದರೆ ವಿಡಿಯೋ ಏನು ಭಾಳ ಲೆಂತಿ ಹಾಕಿರಲ್ಲ ರೀ ನಾನು, ನೋಡಿ ಕಾಸ ಸಪೋರ್ಟ್ ಮಾಡಿರಿ. ನಿಮ್ಮ ಸೈಡು ಯಾವ ಥರ ಮಾಡ್ತೀರಿ ನೀವು? ಕೆಲವೊಂದು ಕಡೆ ವರಮಹಾಲಕ್ಷ್ಮಿನ ಮಾಡ್ತಾರೆ ರೀ, ನಮ್ಮ ಕಡೆ ಮಾಡೋರು ವರಮಹಾಲಕ್ಷ್ಮಿ ಮಾಡ್ತಾರೆ. ನಾ ಫಸ್ಟ್ಗೆಯಿಂದ ಆದ್ರೂ ನಾ ಎಂದ ಪೂಜೆ ಮಾಡ್ಕೊತ ಬಂದೀನಿ ನೋಡಿರಿ, ಅವಾಗಿಂದನ ಮೂರು ವಾರ ನಾನು ಸಿಂಪಲ್ಲಾಗಿ ಮಾಡ್ಕೊಂಡಿರ್ತೀನಿ ರೀ. ನಾಲ್ಕನೇ ವಾರ ಜೋರಾಗಿ ಮಾಡ್ತೀನಿ ರೀ ನಾನು. ನೋಡಿರಿ ಎಲ್ಲರೂ ನಿಮ್ಮ ಮನೆಯವ್ರಿಗೊಂದು ಕಂಕಣ ಕಟ್ಟು ಅಂದ್ರೆ ಅದಕ್ಕೆ ಅವ್ರಿಗೂ ಒಂದು ಕಂಕಣ ಕಟ್ಕೊಂಡು, ಈಗ ನೋಡಿರಿ ಬ್ಲೌಸ್ ಪೀಸು, ಕೊಬ್ಬರಿ ಬಟ್ಲ, ಉತ್ತತ್ತಿ ನಾನೆಲ್ಲ ರೆಡಿ ಮಾಡ್ಕೊಂಡೀನಿ ರೀ. ಉಡಿ ತುಂಬ ಹತ್ತಿ ನೋಡಿರಿ. ನಿಮ್ಮ ಸೈಡು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ನನ್ನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ. ಬರ್ರಿ ಹಂಗೆ ಅವ್ರಿಗೆ ಎಲ್ಲ ನಾನು ಇದನ್ನೆಲ್ಲ ಉಡಿ ತುಂಬೋದೆಲ್ಲ ಮುಗಿಸ್ಕೊಂಡ ತಕ್ಷಣ ನಾನು ಅವ್ರಿಗೆ ಊಟಕ್ಕೆಲ್ಲ ಅಡ್ಗೆ ರೆಡಿ ಮಾಡಿಟ್ಟೇನಿ ರೀ. ಎಲ್ಲ ಪ್ಲೇಟು ರೆಡಿ ಮಾಡ್ಕೋಬೇಕು ರೀ. ನಮ್ಮ ಸೈಡು ಎಲ್ಲಿ ವರಮಹಾಲಕ್ಷ್ಮಿ ಅಂತ ಅಂದ್ಕೊಂಡಿರ್ತೀರ, ಎಲ್ಲಿ ಕೂಡ್ಸಿರ್ತೀವಿ ನೋಡಿರಿ ಲಕ್ಷ್ಮೀನ, ಅಲ್ಲೇ ಮುತ್ತೈದೆಯರಿಗೆ ಊಟಕ್ಕೆ ಕೊಡ್ತಾರೆ. ನಮ್ಮ ಸೈಡ್ ಪದ್ಧತಿ ರೀ. ನಾವೆಲ್ಲಿ ಲಕ್ಷ್ಮಿ ಕೂರ್ಸಿರ್ತೀವಿ ನೋಡಿರಿ, ಅಲ್ಲೇ ನಾವು ಊಟಕ್ಕೆ ಕೊಡೋ ಪದ್ಧತಿ ರೀ ನಮ್ಮ ಸೈಡು. ಹಾಗಾಗಿ ನಾನು ಅದ ರೂಮ್ನಾಗ ಎಲ್ಲರಿಗೂ ಲಕ್ಷ್ಮಿ ಎಲ್ಲಿ ಕೂರ್ಸಿನಲ್ರಿ ಅಲ್ಲೇ ಉಡಿ ತುಂಬಿ ಅಲ್ಲೇ ಊಟಕ್ಕೆ ಕೊಟ್ಬಿಡ್ತೀನಿ ರೀ.
ಇವ್ರದೆಲ್ಲ ಮುಗಿಸ್ಕೊಳ್ತನ ನಾನು ಊಟ ಮಾಡಂಗಿಲ್ಲ ರೀ. ಇವ್ರದೆಲ್ಲ ಮುಗಿಬೇಕಾದ್ರೆ ರಾತ್ರಿ ನಾಲ್ಕೂವರೆ ಐದು ಗಂಟೆ ರಾತ್ರಿ. ಹಂಗಾಗಿ ನಾನು ಶುಕ್ರವಾರ ಉಪವಾಸ ಇರ್ತೀನಿ ಅಲ್ರಿ, ಒಮ್ಮೆಗೆ ಸಂಜೆಕಿನ ಊಟ ಮಾಡೋದ್ರಿ. ಬನ್ನಿ ಈಗೆಲ್ಲ ಅವ್ರಿಗೆ ಊಟಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ನಾನು ಎರಡು ಥರ ಚಟ್ನಿ ರೆಡಿ ಮಾಡ್ಕೊಂಡೀನಿ. ಮತ್ತು ಉಸುಳಿ ರೀ, ಸಾಂಬಾರು, ಕಟ್ಟಿಂದು ಹೋಳ್ಗೆ ಸಾಂಬಾರು ಅಂತಾರಲ್ರಿ, ಅವನ್ನೇನು ವಿಡಿಯೋ ಮಾಡಿಲ್ಲ ರೀ ನಾನು, ಟೈಮ್ ಇರಲಿಲ್ಲ, ಒಬ್ಬೇಕಿನ ಅಲ್ರಿ. ನೋಡಿರಿ, ಒಬ್ಬಟ್ಟು ಮಾಡ್ಕೊಂಡೀನಿ, ಹಂಗೆ ಮಡ್ಕೆ ಕಾಳು ಬಟಾಣಿ ಕಾಳು ಪಲ್ಯ ಮಾಡ್ಕೊಂಡೇನಿ ರೀ. ಹಂಗೆ ಸ್ವಲ್ಪ ಬಜ್ಜಿ ಮಾಡ್ಕೊಂಡೇನಿ ರೀ. ಹಂಗದು ದೇವ್ರ ನೈವೇದ್ಯಕ್ಕೆ ಹಿಂದಿನ ದಿವಸ ಶಂಕರಪಾಳೆ ಮಾಡಿದ್ನಿ ಅನ್ನಲ್ರಿ, ಅದು ಕೂಡ ಅಲ್ಲೇ ಇತ್ತು. ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೇನಿ ರೀ ಅದನ್ನು. ಬದ್ನೆಕಾಯಿ ಪಲ್ಯ ರೀ, ಹುಗ್ಗಿ, ಸಂಡ್ಗಿ, ಹಪ್ಪಳ. ಇವತ್ತೇನೆಲ್ಲ ಅಡುಗೆ ಅಂದ್ರೆ ರೀ, ಅನ್ನ, ಸಾಂಬಾರು, ಬದ್ನೆಕಾಯಿ ಪಲ್ಯ, ಮಡ್ಕೆ ಕಾಳು ಪಲ್ಯ, ಚಪಾತಿ, ಮತ್ತು ಗೋಧಿ ಹುಗ್ಗಿ, ಒಬ್ಬಟ್ಟು ಅಂತೀರಲ್ರಿ ನೀವು, ಹೋಳ್ಗೆ ಅಂತೀವಿ ನಮ್ಮ ಕಡೆ. ಅದನ್ನು ಎಲ್ಲ ಮಾಡ್ಕೊಂಡಿದ್ದೀನಿ ರೀ. ಒಬ್ಬಾಕಿನಾರ ಇಷ್ಟೆಲ್ಲ ಮಾಡ್ಕೋದಕ್ಕೆ ಟೈಮ್ ಆಗೇ ಬಿಡ್ತು. ಈಗ ನೋಡಿರಿ, ನಾನು ಮುತ್ತೈದೆಯರಿಗೆ ಪ್ಲೇಟು ಹಚ್ಚಿ ರೆಡಿ ಮಾಡ್ಕೊಳತ್ತೀನಿ ರೀ. ಅವ್ರಿಗೆಲ್ಲ ಈಗ ಉಡಿ ತುಂಬೋದು ಎಲ್ಲ ಮುಗೀತು ರೀ. ಈಗ ಅವ್ರಿಗೆ ಊಟಕ್ಕೆ ಕೊಟ್ಬಿಟ್ರೆ ಮುಗಿತೈತೆ ರೀ ನನ್ನ ಕೆಲಸ. ಹಂಗಾಗಿ ಏನೇನು ಮಾಡೀನಿ ಅಂತ ನಿಮ್ಮ ಜೊತೆನ ನಾನು ಶೇರ್ ಮಾಡಿದ್ದೀನಿ ರೀ, ಅಡುಗೆ ಮಾಡಿದ್ದು. ಮತ್ತೊಂದು ಸಲ ಈಗ ನಾನು ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸಾತ್ತೀನಿ ರೀ. ಮಡ್ಕೆ ಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ, ಉಸುಳಿ, ಚಪಾತಿ, ಹೋಳ್ಗೆ, ಬಜ್ಜಿ ಮತ್ತು ಗೋಧಿ ಹುಗ್ಗಿ, ಅದಕ್ಕೆ ತುಪ್ಪನ ಹಾಕಿದ್ದೀನಿ ರೀ. ಸಂಡ್ಗೆ, ಹಪ್ಪಳ ಎಲ್ಲ ರೆಡಿ ಮಾಡಿದ್ದು ನೋಡಿರಿ. ಇವಾಗ ನೋಡಿರಿ, ಎಲ್ಲ ಮುಗಿಸ್ಕೊಂಡು ಹೊರಗೆ ಹಂಗೆ ಮಾತಾಡ್ತಾ ಕೂತಿದ್ದೀವಿ ರೀ. ಬ್ಲೌಸ್ ಪೀಸ್ ಬಗ್ಗೆ ಹಂಗೆ ಹೆಣ್ಮಕ್ಳಂದು ಇರುತ್ತೆ ನೋಡಿರಿ, ಅದನ್ನ ಮಾತಾಡ್ತಾ ಕೂತೀವಿ ರೀ.
ಅದ ಅದು ಹೇಳಿದ ಕಲರ್ ತರಿಸ್ತೀವಿ ಅವನ. ಈ ತರ ಹಸಿರಾ ರೀ.
ಬನ್ನಿ, ನಮ್ಮ ಮನೆ ಮಹಾಲಕ್ಷ್ಮಿ ನಿಮ್ಗೆ ಹೆಂಗೆ ಅನಿಸಿದ್ಲು ಏನು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಯಾವಾಗಲೂ ಇದೇ ಥರ ರೆಡಿ ಮಾಡೋದ್ರಿ. ಎಲ್ಲರೂ ಕೇಳ್ತಾರೆ ಎಷ್ಟು ಚಂದ ರೆಡಿ ಮಾಡ್ತಿ ಅಂತ. ನಮ್ಮ ಸೈಡು ಜಾಸ್ತಿ ತಲೆ ಕೆಡಿಸ್ಕೊಂಡು ಈ ಥರ ರೆಡಿ ಮಾಡಂಗಿಲ್ಲ ರೀ. ಯಾಕಂದ್ರೆ ಅಷ್ಟು ಸುಲಭದ ಮಾತಲ್ರಿ ಲಕ್ಷ್ಮಿ ರೆಡಿ ಮಾಡ್ಕೊಳ್ಳೋದು ಅಂದ್ರೆ. ಹಂಗಾಗಿ ನಾನು ಹಿಂದಿನ ದಿವಸನ ರಾತ್ರಿ ಹನ್ನೆರಡು ಗಂಟೆಗೆ ನಾನು ರೆಡಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ ರೀ. ಅದು ಫುಲ್ ನೈಟು ಮಲ್ಗೋದೇ ಇಲ್ಲ ರೀ ನಾನು. ಹನ್ನೆರಡು ನಂತರ ಮನೆ ಗಿನೆ ತೊಳ್ಕೊಂಡು ಮುಗಿಸ್ಕೊಂಡ್ಬಿಡ್ತೀನಿ ರೀ. ಇದು ಹಂಗೆ ನೋಡಿರಿ, ಮರುದಿನ ಬೆಳಗ್ಗೆ ನಾನು ಲಕ್ಷ್ಮಿನ ಇಳುವುದು ತೋರ್ಸಾತ್ತೀನಿ ರೀ. ಶುಕ್ರವಾರ ಕೂರ್ಸಿರ್ತೀವಲ್ಲ ರೀ, ಅವತ್ತು ರಾತ್ರಿ ಮಲ್ಕೊಳ್ಳೋ ಮುಂದಾಗ ಸ್ವಲ್ಪ ನಾವು ಅದನ್ನು ಲಕ್ಷ್ಮಿ ಕುಂತ ಜಾಗದಿಂದ ಸ್ವಲ್ಪ ಸ ಮುಂದಕ್ಕೆ ಹಿಂದಕ್ಕೆ ಸರ್ಸಾಡಿ ಕೈ ಬಿಟ್ಟಿರ್ತೀನಿ ರೀ. ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಮನೆ ಗಿನೆ ಎಲ್ಲ ತೊಳ್ಕೊಂಡು ನಾನು ಆ ಲಕ್ಷ್ಮಿನ ಇಳೋದು ಅದನ್ನು ಒಂದು ಸಣ್ಣದು ಕ್ಲಿಪ್ಪಿಂಗ್ ಮಾಡ್ಕೊಂಡೇನಿ ರೀ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡಿರಿ. ಏನಿಲ್ಲ ರೀ, ಮರುದಿನ ಬೆಳಗ್ಗೆ ಎದ್ದು ಸ್ವಲ್ಪ ನೈವೇದ್ಯ ಮಾಡಿಕೊಂಡು ಲಕ್ಷ್ಮಿಗೆ ಒಳ್ಳೆ ದೀಪ ಎಲ್ಲ ಹಚ್ಕೊಂಡು ಆರತಿ ಮಾಡಿ ಇಳಿದ್ರೆ ಮುಗೀತು ರೀ. ಮತ್ತು ಬೇರೆ ಏನೂ ಇರಂಗಿಲ್ಲ ರೀ ಮರುದಿವ್ಸ. ಯಾಕಂದ್ರೆ ಹಿಂದಿನ ದಿವಸ ಬೆಳಗ್ಗೆನ ಕೂರ್ಸಿರ್ತೀವಲ್ಲ ರೀ, ಹಂಗಾಗಿ ರಾತ್ರಿ ಮಲ್ಕೊಳ್ಳೋ ಮುಂದಾಗ ನಾವು ಅದು ಹಿಂದ್ಕ ಮುಂದ್ಕ ಸರ್ಸಿರ್ತೀನಿ ರೀ. ದೀಪ ಏನೋ ಅವತ್ತು ಕಾಯೋದಿಲ್ಲ ರೀ. ಅವ್ರು ಫುಲ್ ಬೆಳಗ್ಗಿಂದ ಸಂಜೆ ತನಕ ಮಲ್ಕೊಳ್ಳೋ ತನಕ ನಾನು ದೀಪ ಶಾಂತಿ ಆಗ್ದಂಗೆ ನೋಡ್ಕೊಂಡಿರ್ತೀನಿ. ಅದು ಮರುದಿವ್ಸ ಅಲ್ರಿ, ಹಿಂಗಾಗಿ ದೀಪ ಎಲ್ಲ ಶಾಂತಿ ಆಗಿದ್ದವು ರೀ. ಹಂಗಾಗಿ ನಾವು ಒಳ್ಳೆ ದೀಪ ಹಚ್ಕೊಂಡು ಪೂಜೆ ಮಾಡ್ಕೊಂಡು ಇವಾಗ ಲಕ್ಷ್ಮಿನ ಇಳುತ್ತೀನಿ ರೀ.
ನಿಮಗೂ ಕೂಡ ವಿಡಿಯೋ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಅತಿ ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬಹಳ ಮುಖ್ಯ. ಯಾಕಂದ್ರೆ ನಾವು ಏನೇ ಚಾನಲ್ ಮಾಡಲಿ, ಎಂಥ ವಿಡಿಯೋ ಮಾಡಿ ಹಾಕಲಿ, ಏನೇ ಆಗಲಿ, ನೀವು ನೋಡಿದರೆ ಚಾನಲ್ಗೆ ಒಂದು ವ್ಯಾಲ್ಯೂ ಅಂತ ಇರುತ್ತೆ ರೀ. ನೀವು ನೋಡದೇ ಇದ್ದರೆ ಚಾನಲ್ ಮಾಡಿ ವೇಸ್ಟು. ಎಲ್ಲರೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. Take care, bye.